ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಬ್ರಹ್ಮಗಂಟು ಕತೆಯ ಮುಂದಿನ ಸಂಚಿಕೆಯನ್ನು ಶುರು ಮಾಡೋಣ.
ಹಾಸ್ಪಿಟಲಿಂದ ನೇರವಾಗಿ ಆಶ್ರಮಕ್ಕೆ ಹೋಗಿ ಅಪ್ಪಾಜಿಯನ್ನು ಭೇಟಿ ಮಾಡಿ ಬನ್ನಿ ಎಂದು ಅಧೀರ ಹೇಳಿ ಕಳುಹಿಸಿದ್ದರಿಂದ ಶಿವಯ್ಯ ದಂಪತಿಗಳು ಹಾಗೂ ಭಾಗ್ಯಮ್ಮ ಮೂವರು ಆಶ್ರಮಕ್ಕೆ ಬಂದಿದ್ದರು. ಆಶ್ರಮದ ಮುಂದೆ ಬಂದು ಇಳಿದವರನ್ನು ದೂರದಿಂದಲೇ ಗಮನಿಸಿದ ಭರಣಿ ಕೂಡಲೇ ಅವರಿರುವಲ್ಲಿಗೆ ಓಡಿ ಬಂದು ಕಾಲಿಗೆ ಬಿದ್ದು ಆಶೀರ್ವಾದ ಪಡೆದುಕೊಂಡಳು. ಹೇಗಿದ್ದೀರಮ್ಮ, ಹೇಗಿದ್ದೀರಿ ಸರ್, ನೀವು ಭಾಗ್ಯಮ್ಮ ಅಲ್ವಾ ಎಂದು ಹೇಳಿಕೊಂಡೇ ಅವರನ್ನು ಲಘುವಾಗಿ ತಬ್ಬಿಕೊಂಡಳು. ಮೂವರಿಗೂ ಅವಳು ಯಾರೆಂದು ತಿಳಿಯದೆ ಅವಳನ್ನೇ ನೋಡುತ್ತಿರುವಾಗ, ನನ್ನ ಪರಿಚಯ ನಿಮ್ಗೆ ಯಾರಿಗೂ ಇಲ್ಲ ಅಲ್ವಾ? ನನ್ನ ಹೆಸರು ಭರಣಿ ಅಂತ, ಅಧೀರಾಳ ಫ್ರೆಂಡ್. ನೀವು ಬರೋ ವಿಷಯ ಅವಳೇ ಕಾಲ್ ಮಾಡಿ ಹೇಳಿದ್ದು. ಬನ್ನಿ ಅಪ್ಪಾಜಿ ಹತ್ರ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತೀನಿ ಎಂದು ಮುಂದೆ ಹೊರಟರೆ ಅವಳನ್ನು ಹಿಂಬಾಲಿಸಿದರು. ಅಂದ ಹಾಗೆ ಈ ಅಪ್ಪಾಜಿ ಅಂದರೆ ಯಾರಮ್ಮ? ಕುತೂಹಲದಲ್ಲಿಯೇ ಕೇಳಿದರು ಶಿವಯ್ಯ. ಅವರು ಈ ಆಶ್ರಮದ ಗುರುಗಳು. ಅವರನ್ನು ಎಲ್ಲರೂ ಅಪ್ಪಾಜಿ ಎಂದೇ ಕರೆಯೋದು. ಅವರ ಹೆಸರೇನು ಭರಣಿ? ಕೇಳಿದರು ಭಾಗ್ಯಮ್ಮ. ನನಗೂ ಗೊತ್ತಿಲ್ಲ ಅಮ್ಮ, ಇಲ್ಲಿ ಎಲ್ಲರೂ ಅವರನ್ನು ಹಾಗೆ ಕರೆಯೋದು. ನಿಜ ಹೇಳಬೇಕಂದ್ರೆ ನನಗೆ ಈ ಆಶ್ರಮದ ಪರಿಚಯವಾಗಿದ್ದು ಅಧೀರ ಎಂದನೇ ಎಂದು ಮಾತಾಡುತ್ತಲೇ ಚಿಕ್ಕ ಗುಡಿಸಲ ಮುಂದೆ ಬಂದು ನಿಂತುಕೊಂಡರು. ಅಲ್ಲಿಯ ಪ್ರಶಾಂತತೆ ಮೂವರಿಗೂ ಇಷ್ಟವಾಗಿತ್ತು. ತಂಪಾಗಿ ಬೀಸುವ ಗಾಳಿ, ನಿಶಬ್ದವಾಗಿರೋ ವಾತಾವರಣ ಒಂದು ರೀತಿ ನೆಮ್ಮದಿ ನೀಡುತ್ತಿತ್ತು. ಅಲ್ಲಲ್ಲಿ ಮಲಗಿರುವ ಎಷ್ಟೋ ರೋಗಿಗಳು, ಅವರನ್ನು ಆರೈಕೆ ಮಾಡುವುದರಲ್ಲಿ ಕೆಲವರು ನಿರಂತರಾಗಿದ್ದರು. ತಮ್ಮ ಮನೆಯ ಮಂದಿಗೆ ಮಾಡುವ ರೀತಿಯಲ್ಲಿಯೇ ಇತ್ತು. ಎಲ್ಲವನ್ನೂ ನೋಡುತ್ತಾ ಒಳಗಡೆ ಹೋಗಿ ಕುಳಿತುಕೊಂಡರು. ಅವರು ಬಂದ ಸೂಚನೆ ಸಿಕ್ಕಿದ್ದೇ ಧ್ಯಾನದಲ್ಲಿ ಇರುವ ಅಪ್ಪಾಜಿಯವರು ಕಣ್ಣು ಬಿಟ್ಟು ಮಂದಹಾಸ ಬೀರಿದರು. ನಮಸ್ತೆ ಗುರುಗಳೇ ಎಲ್ಲರೂ ಒಟ್ಟಿಗೆ ಹೇಳಿದಾಗ ತಲೆಯಾಡಿಸಿದವರು ವೀಲ್ ಚೇರ್ ಮೇಲೆ ಕುಳಿತಿರುವ ಪಾರ್ವತಮ್ಮನವರ ಕಡೆ ನೋಡಿ, ಹೇಗಿದೆ ಆರೋಗ್ಯ ವಿಚಾರಿಸಿದರು.
ನೀವೇ ನೋಡ್ತಾ ಇದ್ದೀರಲ್ಲ ಗುರುಗಳೇ, ಅಧೀರಾಳ ಕಾರಣದಿಂದ ಇವತ್ತು ನಿಮ್ಮ ಮುಂದೆ ಕೂರುವ ಹಾಗಾಗಿದೆ ಎಂದಾಗ ಮುಗುಳು ನಕ್ಕರು. ನಂತರ ಮಧ್ಯವಯಸ್ಸಿನ ಹೆಂಗಸೊಬ್ಬರಿಗೆ ಏನೋ ಹೇಳಿ ಕಳುಹಿಸಿದರು. ಕೆಲ ನಿಮಿಷದಲ್ಲಿ ಅವರ ಮುಂದೆ ಜೇನುತುಪ್ಪದ ಸಣ್ಣ ಡಬ್ಬಿಯನ್ನು ಇಟ್ಟು ಹೋದರು. ಅದನ್ನು ಪಾರ್ವತಮ್ಮನವರಿಗೆ ಕುಡಿಯೋದಕ್ಕೆ ಹೇಳಿದರು. ಇದನ್ನು ಪ್ರತಿದಿನ ಕುಡಿಯಿರಿ, ಕಷ್ಟಪಟ್ಟು ಆಡುತ್ತಿರುವ ಮಾತು ಸರಾಗವಾಗಿ ಆಡುವಂತೆ ಆಗುತ್ತದೆ. ಉಸಿರಾಟದ ಸಮಸ್ಯೆ, ಗಂಟಲು ನೋವು ಎಲ್ಲದಕ್ಕೂ ಇದೇ ಪರಿಹಾರ ಎಂದು ಹೇಳಿದಾಗ ಖುಷಿಯಿಂದಲೇ ಅದನ್ನು ಪಡೆದುಕೊಂಡು ಹೊರಡಲು ಸಿದ್ಧವಾದಾಗ ಗುರುಗಳ ಮಾತುಗಳು ತಡೆದು ನಿಲ್ಲಿಸಿದವು. ಇರುವ ಜೀವವನ್ನು ಇಲ್ಲವೆಂದು ನೆನೆಯುತ್ತಾ ಕೊರಗಬೇಡಿ. ಮರಳಿ ಬರುವುದಕ್ಕೆ ಕಾಲದ ಅಪ್ಪಣೆ ಇನ್ನೂ ದೊರಕಿಲ್ಲ. ಇನ್ನು ಮಾಡದ ತಪ್ಪನ್ನು ತನ್ನ ಮೇಲೆ ಹೊರಿಸಿಕೊಂಡು ಅರೆ ಜೀವವಾಗಿ ಮಲಗಿರುವ ಜೀವಕ್ಕೆ ಆ ಭಗವಂತನೇ ದಿಕ್ಕು. ಒಗಟಿನ ರೀತಿಯಲ್ಲೇ ಹೇಳಿದವರ ಮಾತು ಮೂವರಿಗೂ ಅರ್ಥವಾಗಲಿಲ್ಲ. ಗುರುಗಳೇ, ನೀವು ಹೇಳಿದ್ದು ಅರ್ಥ ಆಗಲಿಲ್ಲ ಶಿವಯ್ಯ ಅವರು ಕೇಳಿದಾಗ ಮಂದಹಾಸ ಬೀರಿದವರು, ಅರ್ಥ ಆಗೋ ಕಾಲ ತುಂಬ ದೂರ ಏನೂ ಇಲ್ಲ ಎಂದು ಹೇಳಿ, ಕೆಲವು ದಿನಗಳವರೆಗೂ ನಿಮ್ಮ ಮನೆಯ ಮಕ್ಕಳನ್ನು ಬಹಳ ಎಚ್ಚರಿಕೆಯಿಂದ ನೋಡಿಕೊಳ್ಳಿ. ಇಬ್ಬರ ಪ್ರಾಣಕ್ಕೂ ಅಪಾಯವಿದೆ. ನಿಮ್ಮ ಶತ್ರುಗಳು ನಿಮ್ಮ ಮಕ್ಕಳ ಸುತ್ತಮುತ್ತಲೇ ತಿರುಗುತ್ತಿದ್ದಾರೆ ಎಂದು ಗಂಭೀರವಾಗಿ ಹೇಳಿ ಕಳುಹಿಸಿದರೆ ಎಲ್ಲರ ಮನಸ್ಸಿನಲ್ಲಿಯೂ ಭಯ ಆವರಿಸಿತು. ಏನ್ರಿ ಇವ್ರ ಮಾತಿನ ಅರ್ಥ? ಇರೋ ಇಬ್ಬರಲ್ಲಿ ಅದಾಗಲೇ ಒಬ್ಬನ್ನ ಕಳ್ಕೊಂಡಾಯ್ತು. ಈಗ ಮೃತ್ಯುಗೂ ಏನಾದರೂ ಆದರೆ ನಾನು ಮಾತ್ರ ಬದುಕಿರಲ್ಲ ಅಷ್ಟೆ. ಈಗ ನಮಗೆ ಮಕ್ಕಳು ಅಂತ ಇರೋದು ಮೃತ್ಯು ಹಾಗೂ ಅಧೀರ ಇಬ್ಬರೇ. ಅಧೀರ ನಮ್ಮನೆ ಮಹಾಲಕ್ಷ್ಮಿ, ನಮ್ಮನೆ ಬೆಳಕು ಅವಳು. ಇಬ್ಬರಲ್ಲಿ ಯಾರಿಗೇನಾದರೂ ನನಗೆ ಸಹಿಸೋಕೆ ಶಕ್ತಿ ಇಲ್ಲ ಎಂದು ಪಾರ್ವತಮ್ಮನವರು ಕಣ್ಣೀರಿಡುತ್ತಾ ಹೇಳಿದರೆ, ಆ ಥರ ಏನೂ ಆಗಲ್ಲ, ಸುಮ್ಮನೆ ಇರು ಪಾರು ಎಂದು ಅವರನ್ನು ಸಮಾಧಾನಿಸಿ ಅಲ್ಲೇ ಇದ್ದ ಮರದ ನೆರಳಿನಲ್ಲಿ ಕೂರಿಸಿದರು. ಅಷ್ಟರಲ್ಲಿ ಭರಣಿ ಕೂಡ ಅಪ್ಪಾಜಿಯ ಹತ್ತಿರ ಅಪ್ಪಣೆ ಕೇಳಿ ಬಂದು ಇವರನ್ನು ಸೇರಿಕೊಂಡಳು. ಸ್ವಲ್ಪ ಸಮಯ ಅಲ್ಲಿ ಕೂರುತ್ತಿದ್ದ ಹಾಗೆ ಶಿವಯ್ಯ ಹಾಗೂ ಪಾರ್ವತಮ್ಮ ಇಬ್ಬರೂ ಕೂಡ ಆತಂಕದ ಮುಖ ಹೊತ್ತುಕೊಂಡು ಸುತ್ತಲೂ ನೋಡೋಕೆ ಶುರು ಮಾಡಿದರು. ಅದನ್ನು ಗಮನಿಸಿದ ಭರಣಿ, ಯಾಕೆ, ಏನಾಯಿತು, ಯಾಕೊಂಥರ ಕಳವಳದಲ್ಲಿದ್ದೀರಾ ಕೇಳಿದಳು.
ಏನೂ ಇಲ್ಲಮ್ಮ, ಇಲ್ಲಿ ಕೂತಿದ್ರೆ ಯಾರೋ ನಮಗೆ ಬೇಕಾದ ವ್ಯಕ್ತಿ, ನಮಗೆ ತುಂಬ ಹತ್ತಿರವಾದ ವ್ಯಕ್ತಿ ಇಲ್ಲೇ ಎಲ್ಲೋ ನಮ್ಮ ಸುತ್ತಮುತ್ತನೇ ಇದ್ದಾರೇನೋ ಅನ್ನೋ ಹಾಗೆ ಫೀಲ್ ಆಗ್ತಾ ಇದೆ. ನಿಜ ಹೇಳಬೇಕು ಅಂದರೆ ನಮ್ಮ ಸೂರ್ಯನ ಹೆಂಡತಿಯ ನೆನಪು ತರಿಸ್ತಾ ಇದೆ ಎಂದರು ಶಿವಯ್ಯ. ಸೂರ್ಯನ ಹೆಂಡತಿಯ ನೆನಪಾಗುತ್ತಿದ್ದ ಹಾಗೆ ಎಲ್ಲರೂ ಮೌನವಾಗಿ ಕುಳಿತು ಬಿಟ್ಟರು. ಸೂರ್ಯ ಅಂದರೆ ಯಾರು? ಅವ್ರ ಹೆಂಡತಿ ಎಲ್ಲಿದ್ದಾರೆ? ಅವರಿಬ್ಬರು ನಿಮ್ಮ ಜೊತೆ ಇಲ್ವಾ? ಕುತೂಹಲದಲ್ಲಿಯೇ ಕೇಳಿದಳು ಭರಣಿ. ಸೂರ್ಯನ ನೆನಪಾಗುತ್ತಿದ್ದ ಹಾಗೆ ಮೂವರಿಗೂ ದುಃಖ ಒತ್ತರಿಸಿಕೊಂಡು ಬಂದಿತ್ತು. ಸೂರ್ಯ ಅಂದರೆ ನನ್ನ ದೊಡ್ಡ ಮಗ, ಅವನೀಗ ಬದುಕಿಲ್ಲ, ಈಗಿರೋದು ಒಬ್ಬನೇ ಮಗ. ಇನ್ನು ಸೊಸೆ ಕೂಡ ನಮ್ಮ ಜೊತೆ ಇಲ್ಲ, ಆಸ್ತಿಗೋಸ್ಕರ ಯಾರ ಜೊತೆನೇ ಓಡೋದ್ಲು ಎಂದವರಿಗೆ ಮತ್ತೆ ಅಲ್ಲಿಯೇ ಜಾಸ್ತಿ ಸಮಯ ಇರಲು ಆಗದೆ ಮನೆ ಕಡೆ ಹೊರಟು ಬಂದರು. ಇತ್ತ ಕಡೆ ಹೆಂಡತಿಯ ಮೇಲೆ ಕೈ ಮಾಡಿದವಳನ್ನು ಒಂದು ಮಾತು ಕೂಡ ಪ್ರಶ್ನೆ ಮಾಡದೆ ಇರುವವನನ್ನು ನೋಡಿ ಅಧೀರಾಳ ಕಣ್ಣುಗಳು ತುಂಬಿ ಬಂದಿತ್ತು. ಆದರೆ ಮದುವೆ ಆದಾಗಿನಿಂದಲೂ ಅವನ ಸ್ವಭಾವದ ಬಗ್ಗೆ ಅರಿವಿದ್ದ ಅಧೀರ ಹೆಚ್ಚು ಹೊತ್ತು ಅದರ ಬಗ್ಗೆ ಯೋಚಿಸಲು ಹೋಗದೆ ತನ್ನನ್ನು ತಾನೇ ಸಮಾಧಾನ ಮಾಡಿಕೊಂಡಳು. ಇದುವರೆಗೂ ಅಧೀರಾಳಿಗೆ ಹೊಡೆಯುವ ಧೈರ್ಯ ಮಾಡಿದ್ದು ಇಬ್ಬರೇ ಆಗಿದ್ದರು. ಒಂದು ಮೃತ್ಯುಂಜಯ ಆದರೆ ಮತ್ತೊಂದು ವಿದಿಶಾ ಆಗಿದ್ದಳು. ತನ್ನ ತಪ್ಪಿಲ್ಲದಿದ್ದರೂ ಒದೆ ತಿನ್ನುವಂತಹ ಸಾಧು ಅಧೀರ ಆಗಿರಲೇ ಇಲ್ಲ. ತನ್ನ ಗಂಡನ ಮೈಯಿಗೆ ಅಂಟಿ ಕುಳಿತಿರುವವಳನ್ನೇ ಕೋಪದಲ್ಲಿ ದುರುಗುಟ್ಟಿ ನೋಡುತ್ತಿದ್ದಳು. ವಿದಿಶಾ, ತಿನ್ನೋವಾಗ ಈ ಥರ ಅಂಟ್ಕೊಂಡು ಕೂರೋದು ನನಗೆ ಇಷ್ಟ ಆಗಲ್ಲ. ನಾನು ನನ್ನ ಟೆಂಪರ್ ಕಳ್ಕೊಳ್ಳೋದಕ್ಕೂ ಮೊದಲು ದೂರ ಕೂತ್ಕೋ, ಬರುತ್ತಿದ್ದ ಕೋಪವನ್ನು ತಡೆದುಕೊಂಡು ಹೇಳಿದ ಮೃತ್ಯುಂಜಯ. ಓಹ್ ಸಾರಿ ಮವ ಎಂದು ಅವನಿಂದ ಸರಿದು ಎದ್ದು ನಿಂತವಳು, ಇವಳಿಂದಾಗಿ ನನ್ನ ಬಟ್ಟೆ ಹಾಳಾಗಿದೆ, ನಾನು ಹೋಗಿ ಡ್ರೆಸ್ ಚೇಂಜ್ ಮಾಡಿ ಬರ್ತೀನಿ, ಬಂದು ಮಾತಾಡೋಣ ಆಯಿತಾ ಎಂದು ಹೇಳಿ ಅಲ್ಲಿಂದ ಹೊರಡಲು ಅಣಿಯಾದವಳನ್ನು ಅಲ್ಲಿಯೇ ತಡೆದು ನಿಲ್ಲಿಸಿದ ಮೃತ್ಯು. ಒಂದು ನಿಮಿಷ ನಿಲ್ಲು ಎಂದು ಹೇಳಿ 2 ನಿಮಿಷದಲ್ಲಿ ಊಟ ಮುಗಿಸಿ ಎದ್ದು ನಿಂತವನು, ಲೇ ಬರೇ ಇಲ್ಲಿ, ತನ್ನಿಂದ ಸ್ವಲ್ಪ ದೂರದಲ್ಲಿ ನಿಂತಿದ್ದವಳನ್ನು ಗಡುಸು ಧ್ವನಿಯಲ್ಲಿಯೇ ಕೂಗಿ ಕರೆದ. ತಲೆ ಬಗ್ಗಿಸಿ ಸುಮ್ಮನೆ ಅವನ ಎದುರು ಬಂದು ನಿಂತವಳ ಗಲ್ಲವನ್ನು ತನ್ನ ತೋರು ಬೆರಳಿನಿಂದ ಮೇಲೆ ಎತ್ತಿ, ಅಡುಗೆ ಮನೆ ಬಾಗಿಲಿಗೆ ಅಡ್ಡ ಬಂದು ನಿಂತಿದ್ದು ಅವಳ ತಪ್ಪು, ಸಾರಿ ಕೇಳಿದ ಮೇಲೂ ಇಷ್ಟು ಚಿಕ್ಕ ವಿಷಯಕ್ಕೆ ಹೊಡೆದಿದ್ದು ಅವಳದ್ದೇ ತಪ್ಪು.
ಆದರೆ ಇದು ಗೊತ್ತಿದ್ರೂ ಅವಳಿಂದ ಹೊಡೆಸಿಕೊಂಡು ಸುಮ್ಮನೆ ನಿಂತಿರೋದು ಅದಕ್ಕಿಂತ ದೊಡ್ಡ ತಪ್ಪು. ಸೊ ಈಗ ನೀನು ಅವಳಿಗೆ ಒಂದಕ್ಕೆ ಒಂದು ಸೇರಿಸಿ ಕೊಡಲಿಲ್ಲ ಅಂದರೆ ನೆಕ್ಸ್ಟ್ ನನ್ನಿಂದ ಇನ್ನೊಂದು ತಪ್ಪಾಗುತ್ತೆ. ಅದಾಗಬಾರ್ದು ಅಂದರೆ ನಾನು ಹೇಳಿದ ಕೆಲಸ ಬೇಗ ಮಾಡು ಎಂದು ಹೇಳಿ ಪಕ್ಕಕ್ಕೆ ಸರಿದು ನಿಂತವನನ್ನು ನೋಡಿ ಆಶ್ಚರ್ಯವಾಗಿತ್ತು ಹುಡುಗಿಗೆ. ಇದೇ ಮೊದಲು ಅವಳ ಪರ ವಹಿಸಿ ಮಾತಾಡುತ್ತಿರುವುದು ಅವನು. ಅವನ ಮಾತಿನಿಂದ ಒಳಗೊಳಗೆ ತುಂಬ ಖುಷಿಯಾದರೂ ಅದನ್ನು ಮುಖದ ಮುಂದೆ ತೋರಿಸಿಕೊಳ್ಳದೆ, ಬೇಡ ಸರ್, ಆಮೇಲೆ ಅವರಿಗೆ ನೋವಾಗುತ್ತೆ ಎಂದು ಕಣ್ಣು ಪಿಳಿ ಪಿಳಿ ಮಾಡುತ್ತಾ ಹೇಳಿದಳು. ಅವಳ ಮಾತು ಕೇಳಿ ಕಣ್ಣು ಕಿರಿದಾಗಿಸಿದವನು, ಈಗ ಹೊಡಿತೀಯೋ ಅಥವಾ ನಾನು ನಿನಗೆ ನಾಲ್ಕು ಬಿಡ್ಲಾ? ಅಯ್ಯೋ ಬೇಡ ಸರ್ ಎಂದು ತನ್ನ ಎರಡೂ ಕೆನ್ನೆಯ ಮೇಲೆ ಕೈ ಇಟ್ಟು ನುಡಿದವಳು ವಿದಿಶಾ ಎದುರಿಗೆ ಬಂದು ನಿಂತಳು. ವಿದಿಶಾಳನ್ನೇ ವ್ಯಂಗ್ಯವಾಗಿ ದಿಟ್ಟಿಸಿ ಅವಳ ಎರಡೂ ಕೆನ್ನೆಗೆ ಬೀಸಿ ಹೊಡೆದಿದ್ದಳು. ಅವಳು ಕೊಟ್ಟ ಏಟಿಗೆ ವಿದಿಶಾಳ ತಲೆ ಗಿರ್ರೆಂದಿತು. ಅವಳು ಕೊಟ್ಟ ಏಟಿನಿಂದ ಸುಧಾರಿಸಿಕೊಳ್ಳೋಕೆ ನಿಮಿಷಗಳೇ ಹಿಡಿದವು. ಸ್ವಲ್ಪ ಸಮಯದ ನಂತರ ಸಾವರಿಸಿಕೊಂಡವಳು, you idiot, ನನಗೆ ಹೊಡಿತೀಯಾ ಎನ್ನುತ್ತಿದ್ದವಳ ಮಾತು ಪೂರ್ತಿಯಾಗದಂತೆ ಮೃತ್ಯುಂಜಯ ತಡೆದಿದ್ದ. ಶ್ಶ್, ಕಿರುಚಬೇಡ. ಒಬ್ಬರ ಮೇಲೆ ಕೈ ಮಾಡೋಕ್ಕೂ ಮೊದಲು ಅವ್ರು ಯಾರು ಅನ್ನೋದನ್ನು ಸರಿಯಾಗಿ ತಿಳ್ಕೋಬೇಕು ಎಂದು ಕೋಪದಲ್ಲಿ ಗುಡುಗಿದವನು ಅಧೀರಾಳ ಪಕ್ಕ ಬಂದು ಅವಳ ಹೆಗಲನ್ನು ಬಳಸಿದರೆ ನಂಬಲಾರದವಳಂತೆ ಅವನನ್ನೇ ನೋಡಿದಳು ಹುಡುಗಿ. ನಿನ್ನ ಅಹಂಕಾರ ದುರಹಂಕಾರ ಏನೇ ಇದ್ರೂ ಬೇರೆಯವ್ರ ಹತ್ರ ಇಟ್ಕೋ, ಇವಳ ಮುಂದೆ ಬೇಡ. Because ಅವಳು ಈ ಮೃತ್ಯುಂಜಯನ ಹೆಂಡತಿ ಮಿಸ್ಸಸ್ ಎಂದು ಮುಂದೆ ಹೇಳಲು ಆಗದೆ ಅಷ್ಟಕ್ಕೆ ಮಾತು ನಿಲ್ಲಿಸಿದ. ಮದುವೆಯಾಗಿ ಇಷ್ಟು ದಿನವಾದರೂ ತಾನು ತನ್ನ ಹೆಂಡತಿಯ ಹೆಸರನ್ನೇ ತಿಳಿದುಕೊಂಡಿಲ್ಲ ಅನ್ನೋದು ಈಗ ನೆನಪಾಗಿತ್ತು ಅವನಿಗೆ. ಆಗ ನಿಧಾನವಾಗಿ ಅವಳ ಕಿವಿಯ ಬಳಿ ಬಾಗಿದವನು, ಲೇ, ನಿನ್ನ ಹೆಸರೇನು? ಅವಳಿಗಷ್ಟೇ ಕೇಳಿಸುವಂತೆ ಕೇಳಿದಾಗ ಅಧೀರಾಳಿಗೆ ನಗಬೇಕೋ ಅಳಬೇಕೋ ತಿಳಿಯದಾಗಿತ್ತು. ಅಧೀರ ಮೆಲ್ಲಗೆ ಪಿಸುನುಡಿದಳು. ಅವಳು ಯಾರೋ ಕೆಲಸದವಳಲ್ಲ, ಈ ಮೃತ್ಯುಂಜಯನ ಹೆಂಡತಿ ಮಿಸ್ಸಸ್ ಅಧೀರಾ ಮೃತ್ಯುಂಜಯ. ಇನ್ನೊಂದು ಸಾರಿ ಇವಳ ವಿಷಯಕ್ಕೆ ಹೋಗೋಕ್ಕೂ ಮೊದಲು ಇವಳ ಗಂಡ ಯಾರು ಅನ್ನೋದನ್ನು ನೆನಪಿನಲ್ಲಿಟ್ಕೋ ಎಂದು ಎಚ್ಚರಿಕೆಯಲ್ಲಿ ಹೇಳಿ ಎರಡು ಹೆಜ್ಜೆ ಮುಂದೆ ಹೊರಟವನು ನಂತರ ಪುನಃ ಅಧೀರಾಳ ಕಡೆ ತಿರುಗಿ, ಲೇ ಹೆಂಡ್ತಿ, ನನಗೆ ಮಾತಾಡಿ ಸುಸ್ತಾಯಿತು, ಬೇಗ ಒಂದು ಲೋಟ ಜ್ಯೂಸ್ ತೊಗೊಂಡು ರೂಮಿಗೆ ಬಾ ಎಂದು ಹೇಳಿ ಹೋಗಿದ್ದ.
ಅವನ ಬದಲಾದ ನಡವಳಿಕೆಯನ್ನೇ ಬಿಟ್ಟ ಕಣ್ಣು ಬಿಟ್ಟ ಹಾಗೆ ನೋಡುತ್ತಾ ನಿಂತಿದ್ದ ಅಧೀರಾಳನ್ನು ಜೋರಾಗಿ ತನ್ನ ಕಡೆ ತಿರುಗಿಸಿಕೊಂಡಳು ವಿದಿಶಾ. ಏನೇ, ನನ್ನ ಮಾವ ಹೇಳಿದ ತಕ್ಷಣ ನನಗೆ ಹೊಡೆಯೋಷ್ಟು ಧೈರ್ಯನ ನಿಂಗೆ? ಎಷ್ಟು ಸೊಕ್ಕಿರ್ಬೇಕು ನಿಂಗೆ ಎಂದು ಸಿಟ್ಟಿನಲ್ಲಿ ಬುಸುಗುಡುತ್ತಾ ಮತ್ತೆ ಅದಿರಾಳಿಗೆ ಹೊಡೆಯಲು ಕೈ ಎತ್ತಿದಳು. ಆಗ ಕೂಡಲೇ ಅವಳ ಕೈ ಹಿಡಿದು ತಡೆದ ಅಧೀರ ಮೊದಲು ಮೃತ್ಯುಂಜಯ ಅಲ್ಲಿಂದ ಹೋದನ ಎಂದು ಪುನಃ ನೋಡಿ ಕನ್ಫರ್ಮ್ ಮಾಡಿಕೊಂಡಳು.
ಏಯ್, ಅಲ್ಲೇನು ನೋಡ್ತಾ ಇದ್ಯಾ? ಮತ್ತೆ ನನ್ನ ಮಾವನ್ನ ಸಹಾಯಕ್ಕೆ ಕರಿಬೇಕು ಅಂತನಾ ಎಂದು ಅದಿಶಾ ತನ್ನ ಮಾತು ಮುಗಿಸುತ್ತಿದ್ದ ಹಾಗೆ ತನ್ನ ಶಕ್ತಿಯನ್ನೆಲ್ಲ ಒಟ್ಟಿಗೆ ಸೇರಿಸಿ ಚಟೀರೆಂದು ಅವಳ ಎರಡು ಕೆನ್ನೆಗೆ ಪುನಃ ಬಾರಿಸಿದ್ದಳು. ಈ ಬಾರಿ ಅವಳ ಕೊಟ್ಟ ಏಟಿಗೆ ತುಟಿ ಸೀಳಿ ರಕ್ತನೇ ಬಂದಿತ್ತು. ನೋಡೋಕೆ ಸಾಧುವಿನ ಥರ ಇದ್ದೀನಷ್ಟೆ, ಇವಳನ್ನು ಆರಾಮಾಗಿ ಬಗ್ಗಿಸ್ಬೋದು ಅಂತ ತಿಳ್ಕೊಂಡ್ರೆ ಅದು ನಿನ್ನ ಭ್ರಮೆ. ಇಷ್ಟೊತ್ತು ನನ್ನ ಗಂಡ ಇದ್ರು ಅಂತ ಸುಮ್ಮನೆ ಇದ್ದೆ ಅಷ್ಟೆ, ಇಲ್ಲ ಅಂದಿದ್ರೆ ನೀನು ನನ್ನ ಕೆನ್ನೆಗೆ ಹೊಡೆದ ತಕ್ಷಣವೇ ಒಂದಕ್ಕೆ ನಾಲ್ಕಂತೆ ಸೇರಿಸ್ಬಿಡ್ತಿದ್ದೆ. ಆದರೆ ಈಗ ಹೊಡೆದಿದ್ದು ಯಾಕಂದರೆ ನನ್ನ ಮುಂದೆನೇ ನನ್ನ ಗಂಡನಿಗೆ ಮುತ್ತು ಕೊಟ್ಟು ತಪ್ಕೊಂಡಿದ್ದಕ್ಕೆ. ಅವ್ರು ನಿನ್ನ ಮಾವನೇ ಇರ್ಬೋದು, ಆದರೆ ಈಗ ಅವರಿಗೆ ಮದುವೆ ಆಗಿದೆ. ಅದನ್ನು ಈ ಮನೆಯಿಂದ ಹೋಗೋವರೆಗೂ ನೆನಪಲ್ಲಿ ಇಟ್ಕೊಂಡ್ರೆ ನಿನಗೆ ಒಳ್ಳೆಯದು. ಇಲ್ಲ ಅಂದರೆ ಏನೂ ಸಮಸ್ಯೆ ಇಲ್ಲ ಬಿಡು. ಇವತ್ತು ನೆನಪಿಸಿದ ಹಾಗೆ ಆವಾಗವಾಗ ನಾನೇ ನೆನಪು ಮಾಡ್ತಾ ಇರ್ತೀನಿ
ಎಂದು ವಿದಿಶಾಳ ಕಣ್ಣುಗಳನ್ನೇ ದಿಟ್ಟಿಸುತ್ತಾ ಹೇಳಿ, ಪಾಪ ಎರಡೆರಡು ಸಾರಿ ಏಟು ತಿಂದು ಕೆನ್ನೆ ತುಂಬ ಉರಿತಿರ್ಬೇಕನ್ಸುತ್ತೆ, ಹೋಗಿ ಐಸ್ ಕ್ಯೂಬ್ ಇಟ್ಕೊ ಎಂದು ಹೇಳಿದವಳೇ ಜ್ಯೂಸ್ ಹಿಡಿದು ತನ್ನ ರೂಮಿನ ಕಡೆ ಹೊರಟಳು. ಅಧೀರಾಳ ವರಸೆಗೆ ಕೆನ್ನೆ ಮೇಲೆ ಕೈ ಇಟ್ಟುಕೊಂಡು ಅವಳು ಹೋಗೋದನ್ನೇ ದಂಗಾಗಿ ನೋಡುತ್ತಾ ಉಳಿದಳು ವಿದಿಶಾ. ಮುಂದುವರಿಯುವುದು.